ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಎರಡು. ನೀವೇನಾರ ಮುಂಚಿನ ಭಾಗ ಒಂದು ನೋಡಿಲ್ಲ ಅಂದ್ರೆ ಫಸ್ಟ್ ಭಾಗ ಒಂದು ನೋಡ್ಬಿಟ್ಟು ಭಾಗ ಟೂ ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಓ ಅಲ್ಲೋಡ್ ದೊಡ್ಡರಂಗಜ್ಜಿ, ನಾಗಾರ್ಜುನ ಎಷ್ಟು ದೂರಕ್ಕೆ ಹೋಗಿ ನಿಂತೈತೆ, ದಮ್ಗಿ ಬಂದ್ಬಿಟ್ಟದಂತವ. ಅಲ್ಲೋಡ್ ನಾಗಾರ್ಜುಗೆ ಪ್ರಾಣ ಮೇಲೆ ಎಷ್ಟೊಂದು ಆಸೆ ಐತೆ ಅಂತವ.
ಅವರೊಬ್ರು ಚಿಂತ್ ಕೆಟ್ಟರು, ಆ ಬಾಂಬ್ಗಿಂ ಬಿಕ್ಕೇಳ ಅಂದ್ಬಿಟ್ಟು ಎದಕ್ಕೆ ಸಾಯ್ತಾರ ಹಂಗೆ. ಆ ಪುಕ್ಲ ಅದನ್ನ ಕುಯ್ದೇ ಇಲ್ಲ, ಓಪನ್ ಮಾಡಿಲ್ಲ, ಅದಂಗಪ್ಪ ಬಾಂಬ್ ಬಿಕ್ಕ ತೊಳಿಕೆ. ಆ ಹಂಗೆ ಅದಕ್ಕೆ ಸಾಯ್ತೀಯ, ನಿನ್ ಕೈ ಏನು ಹೋಗಲ್ಲಬ್ಬ, ನೀನು ಸತ್ತಗಡ ಹೊಡೆಯಕ್ಕೆ ಲಾಯಕು.
ಯಾಕ್ ಬೇಕೆ? ಮದ್ಯ ಅವಳು ಸರಿ ಇಲ್ಲ, ಕಳ್ಳವಡಿ ಏನ್ ಮಾಡಕ್ಕೂ ಎಷ್ಟಳಲ್ಲ, ಖತರ್ನಾಕ್ ಮಾದೇವಿ ಅವಳು. ಮಧ್ಯೆ ಅವಳ್ದು ಐದಾತಿ ತಲೆ, ಏನ್ ಮಾಡಕ್ಕೂ ಎಷ್ಟಳಲ್ಲ. ಅದಕ್ಕೆ ಯಾಕಪ್ಪ ಕುಂತ್ಕೊಂಡು ಸ್ವಲ್ಪ ದೂರವ ನಿಂತ್ಕೊಂಡಿದ್ದೆ.
ಅಲ್ಲ ಕಣ್ ದೊಡ್ಡರಂಗಜ್ಜಿ, ನೀನ್ ಕಂಡ್ರೆ ಉರಿದು ಬೀಳ್ತಿದ್ದಳು, ನೀನ್ ಕಂಡ್ರೆ ವಿಷನೇ ಕಕ್ತಿದ್ದಳು, ಅದೇ ಅವಳು ಸಾರಕ್ಕೆ ಕೊಟ್ಟು ಕಳ್ಸಿಲು ಅಂತ ನನಗಂತೂ ನಂಬಕ್ಕೆ ಆಗ್ತಿಲ್ಲ. ನನಗನ್ಸುತ್ತೆ ಇವಳೇನೋ ಪ್ಲಾನ್ ಮಾಡ್ತಾ ಇದ್ದಾಳೆ ಕಣಜಿ, ಏನೋ ಸ್ಕೆಚ್ ಆಗ್ತಾ ಇದ್ದಾಳೆ, ಸ್ವಲ್ಪ ಹುಷಾರಾಗಿರು. ಆಮೇಲೆ ಹತ್ ಕೊಟ್ಲು ಇತ್ ಕೊಟ್ಲು ಅಂದ್ಬಿಟ್ಟು ತಿನ್ಗಿಂದಿರ ಮೇಲೆ ಅವಳು ಈ ಸಾಯ್ಸಕ್ಕೂ ಹೆಸರಲ್ಲ, ಕಳ್ಳೋಡಿ ಅವಳು ಅಂತಳವಳು.
ಥು, ನಾನ್ ತಿಂತೀನ, ನನಗೆ ಗೊತ್ತಾಗಲ್ವೇನೆ ಗೌರಿ, ಅವಳಂತ ಮನೆಯಾಳಿ ಅಂತವ. ಆ ಸಾಯ್ತಾ ಇದ್ದೀನಿ ಅವಳ ಮನೆದಾಗಿ ಒಂದ್ ಲೋಟ ನೀರು ಕುಡಿಯಲ್ಲ ನಾನು. ಅವನ್ ಯಾಕೆ ಇಸ್ಕೊಳಕ್ ಹೋನ, ನಾನ್ ಯಾಕೆ ತಿನ್ನಕ್ ಹೋನ, ತಗೊಂಡೋ ಬಿಸಾಕ್ತಿವ ಈಗ.
ಸರಿ ಕಣಜಿ, ಆಮೇಲೆ ಬರ್ತೀನಿ ತಡೆಜಿ, ಒಂದೆರಡು ಬಟ್ಟಿದಾವೆ ಗ್ಯಾಸ್ ಹಾಕ್ಬಿಟ್ಟು ಬರ್ತೀನಿ.
ನೋಡ್ರಿ, ತಿಂಡಿ ಹಾಕೊಡ್ತೀನಿ, ತಿನ್ನೋರಂತೆ.
ಹಿರೇ ಬಂದೆ, ಸ್ವಲ್ಪ ಕಟ್ಟೆ ಕಡೆಗೆ ಹೋಗ್ಬರ್ತೀನಿ.
ತರಕಾರಿ ತರಕಾರಿ ತರಕಾರಿ
ವಾ, ತರಕಾರಿ ಬಂದ, ಬಾ ಬಾ. ಮನೇಲಿ ತರಕಾರಿ ಇಲ್ಲ, ಒಂದೇ ಒಂದ್ ಬದ್ನೆಕಾಯಿ ಒಂದೆರಡು ಟೊಮೆಟೊ ಹಣ್ಣಿದಾವ ಅಷ್ಟೇ. ಅದ್ ಬಿಟ್ರೆ ಒಂದೇ ಒಂದ್ ತರಕಾರಿ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟವೆ. ನಾನೇ ಸಂತೆಗೆ ತಗೊಂಬರ್ಬೇಕು ಅಂತ ಇದ್ದೆ, ಅಷ್ಟೊತ್ತಿಗೆ ಹೆಂಗ ನೀನೇ ಬಂದಲ್ಲ, ಬಾ ಇಲ್ಲೇ ತಗೊಂಬರ್ತೀನಿ.
ತರಕಾರಿ ತರಕಾರಿ ತರನ್ ತರನ್ ತರಕಾರಿ, ಬದ್ನೆಕಾಯಿ ಬದ್ನೆಕಾಯಿ ಬದ್ನೆಕಾಯಿ.
ಓಯ್ ಬದ್ನೆಕಾಯಿ ಅಣ್ಣ, ಬಾಯ್ಲಿ ಬಾಯ್ಲಿ.
ಏನ್ ಬೇಕಜ್ಜಿ?
ಹಾಕಪ್ಪ, ಟೊಮೆಟೊ ಹಣ್ಣು ಒಂದ್ ಕೆಜಿ ಹಾಕು, ಆಲೂಗಡ್ಡೆ ಒಂದ್ ಕೆಜಿ ಹಾಕು, ಕ್ಯಾರೆಟ್ ಮೂಲಂಗಿಯಿಂದ ಒಂದ್ ಕೆಜಿ ಹಾಕು, ಬೀಟ್ರೇಟ್ ಒಂದ್ ಅರ್ಧ ಕೆಜಿ ಹಾಕು, ಚೊಟ್ಟ ಒಂದ್ ಅರ್ಧ ಕೆಜಿ ಹಾಕು, ಒಂದ್ ಹೂಕೋಸ್ ಕೊಡು ಸಾಕು.
ಅಜ್ಜಿ ಹಸಿರು ಮೆಣಸಿನ್ಕಾಯಿ ಬೇಡವಾ?
ಹ್ಞೂ ಹಾಕು ಹಾಕು, ಅದೊಂದ್ ಅರ್ಧ ಕೆಜಿ ಹಾಕು.
ಹ್ಞೂ ಆಯ್ತು ಕಣಜ್ಜಿ, ನೀನು ಹೇಳಿದ್ದೆಲ್ಲ ಹಾಕಿದ್ದೀನಿ. ಅಜ್ಜಿ ನುಗ್ಗೆಕಾಯಿ ಬೇಡವಾ?
ಅಯ್ಯೋ, ಈಗ ಯಾಕಪ್ಪ ನಮ್ ನುಗ್ಗೆಕಾಯಿ? ನುಗ್ಗೆಕಾಯಿ ಬ್ಯಾಡ ಕಣಪ್ಪ.
ಯಾ ಇರ್ಲಿ ತಗೊಳಜ್ಜಿ, ಅದೊಂದು ಅರ್ಧ ಕೆಜಿ ಹಾಕ್ತೀನಿ, ಸಾರು ಮಾಡ್ಕೊಂಡು ಉಣ್ಣಜ್ಜಿ, ಚೆನ್ನಾಗಿರುತ್ತವಳೆಯ.
ಸರಿ ಕಣ ಹಾಕಪ್ಪ. ಎಷ್ಟಾಯ್ತಪ್ಪ?
ಅಜ್ಜಿ ಇನ್ನೂರೈವತ್ತು ರೂಪಾಯಿ ಆಯ್ತು.
ಸರಿ ಕಣ್ತಡೆಯಪ್ಪ, ಒಳಗೆ ಹೋಗಿ ದುಡ್ಡು ತಗೊಂಬರ್ತೀನಿ.
ಹ್ಞೂ ತರೋಗು, ತಗ ತರಕಾರಿ ಒಳಗೆ ಇಕ್ಬಿಟ್ಟು ತರೋಗು.
ಓ ತರಕಾರಿ ಅಣ್ಣ ಬಾಯ್ಲಿ.
ತಡಿಯಾಕ ದುಡ್ಡು ಇಸ್ಕೊಂಡು ಬಂದ್ಬಿಡ್ತೀನಿ.
ಬಾರಪ್ಪ ಇಸ್ಕೊಡುವಂತೆ, ಇಲ್ಲೇ ಪಕ್ಕದ ಮನೆ ತಾನೇ, ಬಾಯ್ಲಿ.
ಏನ್ ಬೇಕಕ್ಕ?
ಒಂದ್ ಕೆಜಿ ಟೊಮೆಟೊ ಹಣ್ಣು ಹಾಕು, ಮತ್ತೆ ಒಂದ್ ಅರ್ಧ ಕೆಜಿ ಆಲೂಗಡ್ಡೆ, ಒಂದ್ ಎರಡು ಕೆಜಿ ನುಗ್ಗೆಕಾಯಿ ಹಾಕಪ್ಪ.
ಆ ಎರಡು ಕೆ ಜಿನಾ?
ಹ್ಞೂ, ಎರಡು ಕೆಜಿ ನುಗ್ಗೆಕಾಯಿ ಹಾಕು. ಎಷ್ಟಾತು?
ಅಕ್ಕ ನಿಮ್ದು ನೂರು ರೂಪಾಯಿ ಆಯ್ತು.
ಆ ಅಜ್ಜಿದ ಎಷ್ಟಾತು?
ಅಕ್ಕ ಅವ್ರದ್ದು ಇನ್ನೂರೈವತ್ತು ರೂಪಾಯಿ ಐತಿ.
ಹೌದಾ, ತಗ ಮುನ್ನೂರೈವತ್ತು ರೂಪಾಯಿ. ಅವ್ರದ್ದು ನಾನೇ ಕೊಡ್ತೀನಿ, ಅವ್ರ ತಾನ ಇಸ್ಕೊಳಕ್ ಹೋಗ್ಬೇಡ.
ಸರಿ ಕಣಕ್ಕ ಆಯ್ತು. ತರಕಾರಿ ತರಕಾರಿ ತರನ್ ತರನ್ ತರಕಾರಿ.
ಓ ಇವಯ್ಯ ಮನೆಯಾಳಿ ಮೂದೇವಿ ಮಂತಕ್ ಬರ ಹೋಗ್ಯವನೆ. ಮದ್ಯ ಕಿತ್ತೋದಳ ಸರಿ ಇಲ್ಲ. ಹೋಸಲ ಅವ್ನ ಯಾರ ಪಾಪ ಬಟ್ಟೆ ಮಾರಕ್ ಬಂದಂತನ್ವ ಒಂದೆರಡು ಸ್ವೆಟರ್ನ ಮುಂಡ ಮುಚ್ಚಿಳು, ಅವನ್ಗೆ ಪಾಪ ಮೋಸ ಮಾಡಿಳು. ಈಗ ತರಕಾರಿ ಬೇರೆ ಕರ್ಕೊಂಡು ಕರ್ದವಳೆ. ಇವೈ ಬೇರೆ ಹೋಯ್ನಿ ಎಲ್ಲಿ ತರಕಾರಿ ತಗೊಂಬಿಟ್ಟು ನಾನು ತಗೊಂಡ ಇಲ್ಲ ಅಂತ ನರ್ಕಾಡ್ಕೊಂಡು ಈ ವೈಕು ಮೋಸ ಮಾಡ್ತಾಳೆ ಏನೋ ಗೊತ್ತಿಲ್ಲ ಅವ್ನ ಯಾಕಂದ್ ಬಿದ್ದೋಗ. ಆಗ ಇದೇನಪ್ಪ ಇದು, ದಿನ ನನ್ನ ಮಕ್ಕ ನೋಡಿ ಉರ್ಕಂತ ಇದ್ದಳು, ಹೊರ್ಕಂತ ಇದ್ದಳು, ಸಿಟ್ ಮಾಡ್ಕೊಂತ ಇದ್ದಳು, ಇವತ್ತು ನಾನು ನೋಡಿ ಅಲ್ಕಿಸಿತಾವಳೆ. ಆ ಇದೇ ಗ್ರಾಚಾರಪ್ಪ ನನ್ಗೆ. ಆಗ ಈ ಏನಪ್ಪ ದುಡ್ಡು ಇಸ್ಕೊಂಡಂಗ ಹಂಗೆ ಹೋಗ್ತೈತೆ, ಮಾರ್ಕೆಟ್ ಹೋಗ್ತೈತೇನಪ್ಪ. ಅಣ್ಣ ತರಕಾರಿ ಅಣ್ಣ, ದುಡ್ಡು ದುಡ್ಡು ತಗೋಬಾ.
ದುಡ್ಡು ಕೊಟ್ರು ಕಣಜ್ಜಿ.
ಆ ದುಡ್ಡು ಕೊಟ್ರ? ಯಾರ್ ಕೊಟ್ರಪ್ಪ?
ನೀವು ಅಕ್ಕನ ನಿಮ್ದು ಇನ್ನೂರೈವತ್ತು ರೂಪಾಯಿ ಕೊಟ್ರು.
ಆ ಆ ಮನೆಯಾಳೆ ಕೊಟ್ಲಾ? ಇವತ್ತೇ ಮಳಿಗೆ ಬರುತ್ತೆ ಹಂಗೆ. ಆ ಬೇರೆ ಹತ್ರ ಹತ್ತು ರೂಪಾಯಿನೂ ಬಿಡ ಕಿತ್ತೋದಳು, ಒಂದ್ ರೂಪಾಯಿನೂ ಬಿದ್ರು ಆಯ್ಕಂತಾಳೆ ಅಂತಂದ್ರಲ್ಲಿ ನಂದು ಇನ್ನೂರ ರೂಪಾಯಿ ಕೊಟ್ರ? ಆ ಇವಳ ಕೊಟ್ಲಪ್ಪ ನಂದ? ಆ ಏನಿದು ಒಂದು ಅರ್ಥ ಆಗ್ತಲ್ವಲ್ಲ. ಆ ಬೆಳಿಗ್ಗೆ ನೋಡಿದ್ರೆ ಕುಂಬಳಕಾಯಿ ಕೊಟ್ ಕಳ್ಸಿದ್ಲು, ಇವ ನೋಡ್ರೆ ಇನ್ನೂರ ರೂಪಾಯಿ ದುಡ್ಡು ಕೊಟ್ಟವಳೆ. ಆ ಇದೇನ್ ನಡೀತೈತೆ ಏನು ಒಂದು ಗೊತ್ತಾಗ್ತಿಲ್ಲ ನನಗಂತೂ. ಏ ಅವ್ರ ಯಾಕಿಸ್ಕಂತೀಯಪ್ಪ? ತರಕಾರಿ ತಂದ್ರ ನಾನ್ ತಾನೇ, ನನ್ ಇಸ್ಕೊಬರ್ತಾನೆ ನೀನು. ಆ ಅವ್ರ ಯಾಕಿಸ್ಕಂತೀಯ? ತಗ ಇನ್ನೂರ ರೂಪಾಯಿ. ನನಗೇನು ಇನ್ನೂರು ರೂಪಾಯಿ ಕೊಡ್ದಂಗೇನು ಅಂತ ಗತಿ ಬಂದಿಲ್ಲ ನನಗೆ, ಯಾಕೆ ಬೇರೆ ದುಡ್ಡು? ತಗ ಇನ್ನೂರ ರೂಪಾಯಿ.
ಇಸ್ಕೋಬೇಡ ಇಸ್ಕೋಬೇಡ.
ಯಾ ಕೊಟ್ಟವ್ರು ಬಿಡಜ್ಜಿ, ನಿನ್ ಮೇಲೆ ಲವ್ ಅಂತ ಕಾಣತ್ತೆ, ಅದಕ್ಕೆ ಕೊಟ್ಟವ್ರೆ. ಇರ್ಲಿ ಬಿಡು, ಇನ್ನೊಂದ್ಸಲ ನೀನ್ ಕೊಡುವಂತ ಅವ್ರದ.
ಎಂತ ಲವ್ ಹೋಗಯ್ಯ ಸುಮ್ನ, ಲವ್ ಅಲ್ಲ ಡವ್, ಏನೋ ಡವ್ ಮಾಡ್ತಾವಳೆ, ಏನೋ ಪ್ಲಾನ್ ಮಾಡ್ತಾವಳೆ, ಏನೋ ಸ್ಕೆಚ್ ಆಗ್ತಾವಳೆ, ಹುಷಾರಾಗಿರ್ಬೇಕು.
ನೋಡ್ರಂಗಜ್ಜಿ, ಏನ್ ಮಾಡ್ತಿದ್ಯಾ ಅಜ್ಜಿ?
ಬಾರೆ ಗೌರಿ, ನುಗ್ಗೆಕಾಯಿ ಸಾರು ಮಾಡ್ತಾ ಇದೀನಿ ಕಣೆ.
ವಾ, ನೀನು ತರಕಾರಿ ತಗೊಂಡ? ನಾನು ತಗೊಂಡೆ ಕಣಜ್ಜಿ. ನಮ್ಮಲ್ಲೂ ತರಕಾರಿ ಇರ್ಲಿಲ್ಲ, ನಾನು ಆ ತರಕಾರಿ ಎಲ್ಲ ತಗೊಂಡು ಇಟ್ಬಿಟ್ಟು ಬಟ್ಟೆ ಹೊಸ್ಕ ಇಟ್ಬಿಟ್ಟು ಬಂದೆ ನಿಂತಕ್ಕೆ.
ಗೌರಿ ಇನ್ನೊಂದ್ ಗೊತ್ತಾ, ಇವತ್ ನಾನು ತರಕಾರಿ ತಗೊಂಡಲ್ಲ ಇನ್ನೂರೈವತ್ತು ರೂಪಾಯಿ ಆಗಿತ್ತು. ತರಕಾರಿ ದುಡ್ಡು ಒಳಗ್ ತಗೊಂಬಂದು ಕೊಡೋಣ ಅಂತ ಒಳಗ್ ಬಂದ್ರೆ ಆ ಮಾದೇವಿ ಮಲಯಾಳಿ ಮಾದೇವಿ ಇನ್ನೂರೈವತ್ತು ರೂಪಾಯಿ ನಂದು ಸೇರ್ಸ್ಬಿಟ್ಟು ಅವಳ್ದು ಒಟ್ಟಿಗೆ ತರಕಾರಿ ಮನೆ ಕೊಟ್ಟವಳಿ. ಆ ಇವತ್ತು ಅದೇನ್ ಗ್ರಾಚಾರ ಗೊತ್ತಿಲ್ಲ ಕಣೆ, ಅದೇನಾಯ್ತು ಇವತ್ತು ಅವಳಿಗೆ. ಬೆಳಗ್ಗೆ ನೋಡ್ರೆ ಕುಂಬಳಕಾಯಿ ಕೊಟ್ ಕಳ್ಸಾಳೆ, ಈಗ ನೋಡ್ರೆ ಇನ್ನೂರೈವತ್ತು ರೂಪಾಯಿ ಅವಳೇ ಕೊಟ್ಟವಳ ನಂದ. ಹಾ ಅದೇನ್ ಗ್ರಾಚಾರ ಕಾದೈತ ಏನೋ ಗೊತ್ತಿಲ್ಲ, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಏನು ನಿನ್ ತರಕಾರಿ ದುಡ್ಡ ಇನ್ನೂರೈವತ್ತು ರೂಪಾಯಿ ಅವಳೇ ಕೊಟ್ಲಾ? ಇದೇನಪ್ಪ ಇದು, ಇವತ್ತೇನಾಯ್ತು ಅಂತ ಕಣ ಅವಳಿಗೆ? ದೇವ್ಗೆ ಮೆಟ್ಕೊಂಡೈತಾ? ಆ ದಿನ ನಿನ್ ಕಂಡ್ರೆ ಉರ್ದ್ ಬೀಳ್ತಿದ್ದಾಳು, ಆ ನಾ ಉತ್ಸಾಹ ಆಡ್ದಂಗ್ ಆಡ್ತಿದ್ದಾಳು. ಇವತ್ ನೋಡ್ರೆ ದುಡ್ಡು ಕೊಟ್ಟವಳೆ, ಕುಂಬಳಕಾಯಿ ಕೊಟ್ ಕಳ್ಸೋಳೆ. ಆ ಅವಳಿಗೆ ಏನಾಯ್ತು ಅಂತ ಕಣನ, ಅದೇ ಪ್ಲಾನ್ ಮಾಡಾಳೆ ಅಂತ ಕಣನ, ಒಂದು ಅರ್ಥ ಆಯ್ತಿಲ್ಲಪ್ಪ.